ರಾಜ್ಯದಲ್ಲಿ ಬಿಜೆಪಿಯಿಂದ ಅಧಿಕಾರವನ್ನ ಕಸಿದುಕೊಳ್ಳಲು ನಿರ್ಧರಿಸಿರುವ ಕಾಂಗ್ರೆಸ್ ಪಕ್ಷ ಈ ಬಾರಿ ಮಹಿಳೆಯರನ್ನ ಸೆಳೆಯಲು ಮುಂದಾಗಿದೆ. ಇದರಂತೆ 2023ರ ವಿಧಾನಸಭಾ ಚುನಾವಣೆಗೆ ಪಕ್ಷ ಸಂಘಟನೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಬೂಸ್ಟರ್ ಡೋಸ್ ನೀಡಲು ರಾಜ್ಯಕ್ಕೆ ಇದೇ ಮೊಟ್ಟ ಮೊದಲ ಬಾರಿಗೆ ಎಐಸಿಸಿ ನಾಯಕಿ ಪ್ರಿಯಾಂಕಾ ಗಾಂಧಿಯನ್ನ ಕರೆಸುವ ಮೂಲಕ ಬೃಹತ್ ಸಮಾವೇಶವನ್ನು ಕೂಡ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಇಂದು ಹೊಸದುರ್ಗ ತಾಲೂಕಿನಲ್ಲಿಯೂ ಮಹಿಳಾ ಕಾಂಗ್ರೆಸ್ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನ ಇಂದು ನಡೆಸಿದ್ದಾರೆ. ಹೌದು ವೀಕ್ಷಕರೇ, ಇಂದು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಶಾಸಕರಾದ ಬಿಜಿ ಗೋವಿಂದಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಸಲಾದಂತಹ ಹೊಸದುರ್ಗ ಮತ್ತು ಶ್ರೀರಾಂಪುರ ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಮಾತನಾಡಿದಂತಹ ಬಿಜಿ ಗೋವಿಂದಪ್ಪನವರು, ರಾಜ್ಯದ ಪ್ರತಿ ಕುಟುಂಬದ ಮುಖ್ಯಸ್ಥೆಯ ಬ್ಯಾಂಕ್ ಖಾತೆಗೆ ನೇರವಾಗಿ 2000 ರುಗಳನ್ನ ಹಾಕುವ ಮೂಲಕ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಿ ಮಹಿಳೆಯರಿಗೆ ಈ ಸಮಾಜದಲ್ಲಿ ಸಮಾನತೆಯನ್ನು ನೀಡಲು ನಮ್ಮ ಸರ್ಕಾರ ಅಂದಿನಿಂದ ಇಂದಿನವರೆಗೂ ಬದ್ಧವಾಗಿದೆ. ಆ ನಿಟ್ಟಿನಲ್ಲಿ ಸ್ತ್ರೀ ಸಬಲೀಕರಣಕ್ಕಾಗಿ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರಲು ನಾವು ನೀವುಗಳು ಪಣ ತೊಡಬೇಕಾಗಿದೆ ಎಂದು ಈ ಸಂದರ್ಭದಲ್ಲಿ ಎಚ್ಚರಿಸಿದ್ದಾರೆ.
ಕಾಂಗ್ರೆಸ್ ಸರ್ಕಾರವನ್ನು ಗೆಲ್ಲಿಸಬೇಕು, ಸ್ತ್ರೀಶಕ್ತಿ ಸಂಘಗಳು ಚಾಲನೆಗಿರಬೇಕು ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು. ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರು, ಈ 4 ಇಲಾಖೆಗಳ ಮೂಲಕ ಸ್ತ್ರೀಶಕ್ತಿ ಸಂಘಗಳಿಗೆ ಸಬ್ಸಿಡಿ ಸಾಲಗಳನ್ನು ಕೊಡ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರದ ಇತಿಹಾಸ. ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಒಂದೇ ಒಂದು ಮಹಿಳಾ ಸ್ತ್ರೀಶಕ್ತಿ ಸಂಘಗಳಿಗೆ ಸಬ್ಸಿಡಿ ಸಾಲ ತಗೊಂಡಿದ್ರೆ ನಮ್ಮ ಇಲ್ಲ. 5 ವರ್ಷಕ್ಕೆ 25,000 ಹಣವನ್ನು ಪ್ರತಿ ಸ್ತ್ರೀಶಕ್ತಿ ಸಂಘಕ್ಕೆ ನಮ್ಮ ಸರ್ಕಾರದ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ. ಎಸ್.ಎಂ. ಕೃಷ್ಣ ಸರ್ಕಾರ, ಮೊನ್ನೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ 25,000 ರೂಪಾಯಿ ಹಣವನ್ನು ಪ್ರತಿ ಸ್ತ್ರೀಶಕ್ತಿ ಸಂಘಗಳಿಗೆ 5 ವರ್ಷಕ್ಕೆ 25,000 ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ ಪುಟಗಳಲ್ಲಿ ಸೇರಿದೆ. ಸಿದ್ದರಾಮಯ್ಯನವರು ಬಸವ ಜಯಂತಿ ದಿವಸ ಅಧಿಕಾರ ಸ್ವೀಕಾರವನ್ನು ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡು ಒಂದು ಗಂಟೆ ಒಳಗೆ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಕರೆದ್ರು, ಅಧಿಕಾರಿಗಳ ಮೀಟಿಂಗ್ ಕರೆದು ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ನಿಗಮದಿಂದ ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ಸಾಲಗಳನ್ನು ಮನ್ನಾ ಮಾಡಿದ್ದೀನಿ ಅಂತ ಹೇಳಿದರು. ಎದಗಾರಿಕೆ ಬೇರೆ ಯಾವ್ದಾರ ಸರ್ಕಾರಕ್ಕೆ ಬರುತ್ತಾ? ಈಗ ಯಾರಾದ್ರೂ ಮನ್ನಾ ಮಾಡಿದಾರ? ಯಾರಾದ್ರೂ ಮನ್ನಾ ಮಾಡಿದಾರ? ಇಲ್ಲ. ಮೊನ್ನೆ ಒಂದು ಊರಿನವರು ಯಾರ ಕೆನರಾ ಬ್ಯಾಂಕಲ್ಲಿ ಸಾಲ ತಗೊಂಡಿದ್ವಿ, ಇವತ್ತು 3 ಜನ ತೀರೋಗಿದ್ದಾರೆ, ಆ 3 ಜನಕ್ಕೆ ಹಣ ಕಟ್ಟಬೇಕು, ಎಲ್ಲರೂ ಕಟ್ಟಿದ್ರೇನೆ ನಾವು ಸಾಲ ತೀರಿಸ್ಕೊಳ್ಳೋದು ಅಂತೇಳಿ ಕಂಡೀಷನ್ ಹಾಕಿ ಅದು ವಾಪಸ್ ಕೊಟ್ಟರು. ಅದೇ ಸಾಲ ಮನ್ನಾ ಕಾರ್ಯಕ್ರಮ ಇದ್ದಿದ್ರೆ ಸಾಲ ಮನ್ನಾ ಕಾರ್ಯಕ್ರಮ ಎಲ್ಲರದು ವಾಶ್ ಔಟ್ ಆಗಿ ಸಾಲ ಮನ್ನಾ ಆಗ್ತದೆ. ಬಡವರ ಪರವಾಗಿ ಏನಾದರೂ ಕಾರ್ಯಕ್ರಮ ರೂಪಿಸ್ತಕ್ಕಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಬಿಟ್ಟರೆ ಬೇರೆ ಯಾವ ಸರ್ಕಾರವೂ ಇಲ್ಲ. ಬಡವರಿಗಾಗಿ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ.
ಶ್ರೀಮತಿ ರತ್ನಮ್ಮ ನಾಗರಾಜ್, ರತ್ನಮ್ಮ ನಾಗರಾಜ್, ಶ್ರೀಮತಿ ಸಂಗೀತಾ ತಿಪ್ಪೇಸ್ವಾಮಿ, ಮಧುಸೂದನ್, ಶ್ರೀಮತಿ ಭುವನೇಶ್ವರಿ ಕುಬೇರಪ್ಪ, ಶ್ರೀಮತಿ ಜಯಮ್ಮ ತಿಪ್ಪೇಸ್ವಾಮಿ, ಶ್ರೀಮತಿ ಜಯಮ್ಮ ತಿಪ್ಪೇಸ್ವಾಮಿ. ಈಗ ಕಾರ್ಯಕ್ರಮದ ಕುರಿತು ಶ್ರೀರಾಂಪುರ ಬ್ಲಾಕ್ನ ಮಹಿಳಾ ಅಧ್ಯಕ್ಷರು ಶ್ರೀಮತಿ ಹೇಮಾ ಮಂಜುನಾಥ್ ಅವರು ಮಾತಾಡಬೇಕು ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮ್ಯಾಗಿರುವಂತ ಎಲ್ಲೋ ಒಂದು ಮೂಲೆಗಿದ್ದೆ, ನಮ್ಮ ಅಪ್ಪಾಜಿಯವರು ಟಿಕೆಟ್ ಕೊಟ್ಟು ಒಂದು ನನ್ನ ಟಿಫಿನ್ ಬಾರ್ ಮಾಡಿ ಎಲ್ಲರಿಗೂ ಜನಸೇವೆ ಮಾಡೋ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಈಗ ಅದನ್ನು ಮುಗಿಸ್ಕೊಂಡು ಇಲ್ಲಿ ಮನೆ ಒಂದು ಒಂದು.
ಬಯಸುತ್ತೇನೆ. ಅದೇ ರೀತಿಯ ಈ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಶ್ರೀರಾಮಪುರ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಹೇಮಾ ಮೇಡಮ್ ಅವ್ರಿಗೂ ಕೂಡ ನಾನು ಸ್ವಾಗತ ಬಯಸಕ್ಕೆ ಇಷ್ಟಪಡುತ್ತೇನೆ.
HOSADURGA ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆಯಾದ ದೀಪಿಕಾ ಸತೀಶ್ ಅವರು ಮಾತನಾಡಿ, ಸ್ತ್ರೀಯರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತಂದಿದ್ದೇ ನಮ್ಮ ಕಾಂಗ್ರೆಸ್ ಪಕ್ಷ. ಕಳೆದ ಬಾರಿ ಬಿಜೆಪಿ ಸರ್ಕಾರದ ಆಡಳಿತ ವೈಖರಿ ಬಗ್ಗೆ ಬೇಸತ್ತಂತಹ ರಾಜ್ಯದ ಜನತೆ ಮತ್ತೆ ರಾಜ್ಯದಲ್ಲಿ ಆಡಳಿತ ಸರ್ಕಾರವಾಗಿ ಕಾಂಗ್ರೆಸ್ ಸರ್ಕಾರವನ್ನ ತರಲು ಸಾರ್ವಜನಿಕರೇ ಮುಂದಾಗಿದ್ದು ಇದು ವಿಶೇಷವಾಗಿದೆ. ಇನ್ನು ಕಳೆದ 5 ವರ್ಷಗಳ ಹಿಂದೆ ದಿನಬಳಕೆ ವಸ್ತು ಗಗನಕ್ಕೇರಿದ ಕಾರಣದಿಂದ ಮಹಿಳೆಯರು ಬೇಸತ್ತು ಎಂದು ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರಲು ಸ್ವತಃ ಮಹಿಳೆಯರೇ ಸಿದ್ಧವಾಗಿ ನಿಂತಿದ್ದಾರೆ ಎಂದು ಈ ಒಂದು ಸಂದರ್ಭದಲ್ಲಿ ದೀಪಿಕಾ ಸತೀಶ್ ಅವರು ತಿಳಿಸಿದ್ದಾರೆ.
ಇವತ್ತು ಸುಮಾರು HOSADURGA ಬ್ಲಾಕ್ ವತಿಯಿಂದ 75 ಜನ ಮಹಿಳೆಯರನ್ನು ನಮ್ಮ ಸಮಿತಿಗೆ ಪದಾಧಿಕಾರಿಗಳಾಗಿ ನೇಮಕವನ್ನು ಮಾಡ್ಕೊಂಡಿದ್ದೀವಿ. ಈ ಒಂದು ಮಹಿಳಾ ಕಾಂಗ್ರೆಸ್ನ ಪದಾಧಿಕಾರಿಗಳ ನೇಮಕಾತಿ ಹಾಗೂ ನಮ್ಮ ಮಹಿಳಾ ಕಾಂಗ್ರೆಸ್ನ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಈ ಸರಿ ಗೃಹಲಕ್ಷ್ಮಿ ಯೋಜನೆ ಅಂತ ಒಂದು ಜಾರಿಗೆ ತಂದಿದ್ದಾರೆ. ಇದ್ರ ಪ್ರಕಾರ ಪ್ರತಿ ಮಹಿಳೆಗೂ ಮನೆಯ ಯಜಮಾನಿಗೂ ತಿಂಗಳ 1,000 2,000 ರೂಪಾಯಿ ಅಮೌಂಟನ್ನು ನೇರವಾಗಿ ಅವರ ಖಾತೆಗೆ ಜಮಾ ಮಾಡೋ ಒಂದು ಸ್ಕೀಮನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದೆ. ಈ ಸರಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ಆದರೆ ಈ ಒಂದು 2,000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿ ಮಹಿಳೆಯ ಅಕೌಂಟಿಗೆ ಬೀಳೋದಂತೂ ಖಚಿತ. ಮತ್ತು ಇನ್ನು 200 ಯೂನಿಟ್ ವಿದ್ಯುತ್ ಉಚಿತದ ಬಗ್ಗೆ ಹೇಳಿದ್ದಾರೆ. ಹಾಗಾಗಿ ಈ ಎಲ್ಲ ಯೋಜನೆಗಳನ್ನು ನಾವು ಜಾರಿಗೆ ತರೋ ಒಂದು ನಿಟ್ಟಿನಲ್ಲಿ ನಾವು ಮಹಿಳಾ ಕಾಂಗ್ರೆಸ್ ಬಲಪಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಮಹಿಳಾ ಕಾಂಗ್ರೆಸ್ ಪದಾಧಿಕಾರಿಗಳ ಪದಗ್ರಹಣವನ್ನು ಮಾಡಿದ್ದೀವಿ.
ಮೇಡಮ್, ಈ ಬಾರಿ ರಾಜ್ಯದಲ್ಲಿ ಆದಷ್ಟು ಮಹಿಳೆಯರಿಗೆ ಅಪ್ರೋಚ್ ಮಾಡ್ತಾ ಇದ್ದಾರೆ. ತಮ್ಮ ಪ್ರಣಾಳಿಕೆಯಲ್ಲಿ ಕೂಡ ವಿಶೇಷವಾಗಿ ಮಹಿಳೆಯರಿಗೆ ಸಾಕಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದೀರಾ. ಹಾಗೆ ಈ ಸರಿ ಟಿಕೆಟ್ ಹಂಚಿಕೆ ಆಗ್ಬೇಕಾದ್ರೆ, ಅಂದ್ರೆ 224 ಕ್ಷೇತ್ರಗಳಲ್ಲಿ ಟಿಕೆಟ್ ಹಂಚಿಕೆ ಆಗೋ ಸಂದರ್ಭದಲ್ಲಿ ಈ ಸರಿನೂ ಕೂಡ ಏನಾದ್ರೂ ಮಹಿಳೆಯರಿಗೆ ಮಣೆ ಹಾಕುವ ಸಾಧ್ಯತೆ ಕಾಂಗ್ರೆಸ್ ಪಕ್ಷದಿಂದ ಇದೆಯಾ?
ಇದೆ. ಈಗ 224 ಕ್ಷೇತ್ರಗಳಲ್ಲಿ ಮಹಿಳೆಯರಿಗೂ ಸಮೇತ ಲಾಸ್ಟ್ ಟೈಮು ಏನು ಟಿಕೆಟ್ ಕೊಟ್ಟಿದ್ರೋ ಅದಕ್ಕಿಂತ ಹೆಚ್ಚಿನದಾಗೆ ಈ ಸರಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿರೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಾಗಿ ಮಹಿಳೆಯರಿಗೆ ಅತಿ ಯೋಜನೆಗಳನ್ನು ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿರೋದ್ರಿಂದ ಈ ಸರಿ ಕಳೆದ ಬಾರಿ ಚುನಾವಣೆಗಿಂತ ಈ ಪ್ರಸ್ತುತ ಚುನಾವಣೆಯಲ್ಲಿ ಅತಿ ಹೆಚ್ಚು ಟಿಕೆಟ್ಗಳನ್ನು ಮಹಿಳೆಯರಿಗೆ ಮೀಸಲಿಟ್ಟಿರೋದಂತೂ ಖಂಡಿತ. ಮಹಿಳೆಯರಿಗೆ ಟಿಕೆಟ್ ಅಂತೂ ನೀಡ್ತಿದ್ದಾರೆ.
ಏನು ಈ ಬಾರಿ ಈಗಾಗಲೇ ನೀವು ಹೇಳ್ತಿರ್ತಾರೆ ಮಹಿಳೆಯರಿಗಾಗಿ ಕೆಲವೊಂದು ಯೋಜನೆಗಳಿಗಾಗಲೇ ಘೋಷಣೆ ಮಾಡಿದ್ರ. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಉಜ್ವಲ ಯೋಜನೆ ಅಂತ ಮಾಡಿದ್ರು, 500 ರೂಪಾಯಿಗೆ ಸಿಲಿಂಡರ್ ಬಿಡುಗಡೆ ಮಾಡಿದ್ರು. ಆದ್ರೆ 5 ವರ್ಷ ಅಧಿಕಾರಿ ಅವಧಿ ಕಳೆಯೋದ್ರೊಳಗೆ 1200 ರೂಪಾಯಿ ಆಯ್ತು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಏನಾದ್ರೂ ಟ್ರಿಕ್ ಮಾಡ್ತಿದ್ಯಾ ಅನ್ನೋದು ಈಗ ಪಬ್ಲಿಕ್ ಅಲ್ಲಿರುವ ಒಂದು ಯಕ್ಷ ಪ್ರಶ್ನೆ ಇದೆ. ಇದಕ್ಕೆ ಏನು ಉತ್ತರ ಕೊಡ್ತೀರಾ?
ಖಂಡಿತ ಇದು 100ಕ್ಕೆ 100% ಸುಳ್ಳು. ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನೀವು ಇತಿಹಾಸ ನೋಡಿರ್ಬೋದು, ಯಾವುದೇ ಒಂದು ಪ್ರಣಾಳಿಕೆ ಬಿಡುಗಡೆ ಆಗಿರೋದು ಕಂಟಿನ್ಯೂಯಸ್ ಆಗಿ 5 ವರ್ಷಗಳ ಕಾಲ ನಿರಂತರವಾಗಿ ಆ ಯೋಜನೆ ಜಾರಿಗೆ ಬಂದಿದೆ, ಯಾವುದೂ ಅರ್ಧಕ್ಕೆ ಮೊಟಕುಗೊಳಿಸಿಲ್ಲ.
ಅಲ್ಲ, ಅಂದ್ರೆ ಯೋಜನೆ ಮಾಡಿರ್ತೀರಾ.
ಈಗ ನೀವು ಉಜ್ವಲ ಯೋಜನೆ ಅಂತ ನೀವು ಹೇಳಿದ್ರಿ, BJP ಪಕ್ಷದಲ್ಲಿ ಅದನ್ನ ಮೊಟಕುಗೊಳಿಸಿ ಇವಾಗ 1200 ರೂಪಾಯಿ ಅಂತ ಮಾಡಿದ್ದಾರೆ, ಸಬ್ಸಿಡಿಯನ್ನು ತೆಗೆದು ಹಾಕಿದ್ದಾರೆ. ಈಗ ಅದಕ್ಕೆ ನಾನು ಈಗ ನಿಮಗೆ ಒಂದು ಸೂಕ್ತ ಉದಾಹರಣೆಯನ್ನು ಕೊಡಬೇಕು ಅಂದರೆ, ಸಿದ್ದರಾಮಯ್ಯನವರು 10 kg ಅಕ್ಕಿಯ ಒಂದು ಅನ್ನಭಾಗ್ಯ ಯೋಜನೆಯನ್ನು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರು. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷ ಬಂದಾಗ ಅದನ್ನು ಜಾರಿಗೂ ಸಹ ತಂದರು. ನಿರಂತರವಾಗಿ 5 ವರ್ಷ ಅನ್ನಭಾಗ್ಯವನ್ನು ನೀಡಿದ್ರು. ಆದರೆ ನೆಕ್ಸ್ಟ್ ಕಳೆದ ಬಾರಿ ಒಂದು BJP ಸರ್ಕಾರ ಬಂದಾಗಲೂ ಸಹ ಅನ್ನಭಾಗ್ಯ ಯೋಜನೆ ಜಾರಿಲಿತ್ತು, ಇಂದಿರಾ ಕ್ಯಾಂಟೀನ್ ಸಹ ಜಾರಿಯಲ್ಲಿತ್ತು. ಅದನ್ನು BJP ಸರ್ಕಾರ ಮೊಟಕುಗೊಳಿಸ್ತೇವಿನ ನಮ್ಮ ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿ ಮೊಟಕುಗೊಳಿಸಿಲ್ಲ. ಪ್ರಣಾಳಿಕೆಯಲ್ಲಿ ಏನೇನನ್ನ ಹೇಳಿದೆಯೋ ನಿರಂತರವಾಗಿ 5 ವರ್ಷಗಳ ಕಾಲ ಅದು ಯೋಜನೆ ಒಂದು ಜಾರಿಲಿರೋದಂತೂ ಖಂಡಿತ.
ಹಾಗೆ ಶ್ರೀರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಹೇಮಾ ಮಂಜುನಾಥ್ ಅವರು ಮಾತನಾಡಿ, ಈಗಾಗಲೇ ನಾನು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದ ನನಗೆ ಇಂದು ಮತ್ತೊಂದು ಹೊಸ ಜವಾಬ್ದಾರಿ ಸಿಕ್ಕಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನ ಮುಂದಿನ ಬಾರಿಯ 2023ರ ಚುನಾವಣೆಯಲ್ಲಿ ಅಧಿಕಾರಕ್ಕೆ ತರುವುದಕ್ಕೆ ಏನೆಲ್ಲ ಕೆಲಸಗಳು ಬಾಕಿ ಇದೆಯೋ ಅಷ್ಟೂ ಕೆಲಸಗಳನ್ನ ಮಾಡಲು ಇಂದು ಅಧಿಕಾರ ಪದಗ್ರಹಣ ಮಾಡಿದಂತಹ ಮಹಿಳೆಯರ ಜೊತೆ ಶ್ರಮಿಸುವ ಮೂಲಕ ಈ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರುತ್ತೇವೆ ಎಂಬ ಭರವಸೆ ಮಾತುಗಳನ್ನ ಆಡಿದ್ದಾರೆ.
ಏನ್ ಅಧಿಕಾರ ಪದಗ್ರಹಣ ಮಾಡಿದ್ರಿ, ಮಹಿಳಾ ಸಮಾವೇಶ ಮಾಡಿದ್ರಿ, ಇದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಮುಂಚೆಲಿ 5 ವರ್ಷ ತಾಲೂಕ್ ಪಂಚಾಯತಿ ಮೆಂಬರಾಗಿ ಕಾರ್ಯ ಮಾಡಿದ್ದೆ, ಜನಗಳ ಸೇವೆ ಮಾಡಿದ್ದೆ. ಬಟ್ ಆದ್ರೆ ಈಗ ನಮ್ಮ ಗೋವಿಂದಪ್ಪಾಜಿಯವರು ಮತ್ತೆ ಜನಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ಮಹಿಳೆಯರು ಇಷ್ಟು ದಿನ ಅಂದರೆ ಪುರುಷರದೇ ಒಂದು ಸಂಘಟನೆ ಆಗಿ ನಡೀತಿತ್ತು. ಈಗ ಇತ್ತೀಚೆಗೆ ಮಹಿಳೆಯರದೇ ಒಂದು ಸಂಘಟನೆಯಾಗಿ ಮುಂದೆ ಬರಲಿ ಅಂತ ಒಂದು ಉದ್ದೇಶಕ್ಕೋಸ್ಕರ ಒಂದು ಮಹಿಳೆಯನ್ನೇ ಸೇರಿ ಸಂಘಟನೆ ಮಾಡೋ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಅಪ್ಪಾಜಿಯವರು. ಸಂಘಟನೆ ಮಾಡಿ ಎಲ್ಲರೂ ಸೇರಿ ಅವನೊಂದು ಗೆಲ್ಲುವ ಒಂದು ಅವಕಾಶ ರೂಪಿಸ್ತೀನಿ ಅಂತ ಹೇಳ್ತಿದ್ದೀನಿ.
ಮಹಿಳೆಯರಿಗೆ ಈ ಮೂಲಕ ಏನ್ ಹೇಳ್ತೀರಾ?
ಈ
ಗೋವಿಂದಪ್ಪನ ಸರ್ನ ಯಾಕೆ ಗೆಲ್ಲಿಸ್ಬೇಕು?
ಯಾಕೆ ಗೆಲ್ಲಿಸ್ಬೇಕಂದ್ರೆ 5 ವರ್ಷ ನಾವು ಸಂಕಟ ಪಟ್ಟಿದ್ದು ಮಹಿಳೆಯರು ಸಾಕಾಗಿದೆ. ಯಾಕಪ್ಪ ಅಂದರೆ 5 ವರ್ಷ ಅಂದರೆ ನಾವು ಯಾವುದೇ ಏನು ಕಂಡಿಲ್ಲ, ಯಾವುದೇ ಅನುದಾನ ಆಗಿ ಕಂಡಿಲ್ಲ, ಯಾವುದೇ ಒಂದು ರಸ್ತೆ ಆಗಲಿ ಕಂಡಿಲ್ಲ, ಒಂದು ಅನುದಾನ ಆಗಲಿ ನಮ್ಮ ಮಕ್ಕಳು ಭವಿಷ್ಯದಿಂದ ಆಗಲಿ ಹೇಳ್ತಿದ್ದೀನಿ, ಎಲ್ಲದರಲ್ಲೂ ಗ್ಯಾಸಲ್ಲಾಗಿರ್ಬೋದು ಪ್ರತಿಯೊಂದಲ್ಲಾಗಿ ನಮಗೆ ತೊಂದರೆ, ಫುಲ್ ತೊಂದರೆ ಆಗಿದೆ. ಹಂಗಾಗಿ ನಾವು ಗೋವಿಂದಪ್ಪನ ಗೆಲ್ಲಿಸ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಮಂಜುಳಾ ಅಂತ ಹೇಳಿಬಿಟ್ಟು HOSADURGA ವಿಭಾಗದಿಂದ ನಾನು ಈ ಒಂದು ಸಮಿತಿಯಲ್ಲಿ, ಈ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಉಪಾಧ್ಯಕ್ಷರಾಗಿ ನಾನು ಒಂದು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದೇನೆ. ಈ ಒಂದು ಪಕ್ಷ ನಮ್ಮ ಆಡಳಿತ ಪಕ್ಷವಾಗಿ ಬರಬೇಕು ಅಂತಂದೇಳ್ಬಿಟ್ಟು ನಾವೆಲ್ಲರೂ ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದೀವಿ, ಮಾಡಬೇಕು ಅಂತಂದೇಳಿ ಎಲ್ಲರೂ ಪಣ ತೊಟ್ಟಿದ್ವಿ. ಅದೇ ರೀತಿಯಾಗಿ ಈ ಒಂದು ಕೆಲಸವನ್ನು ನಿರ್ವಹಿಸಿ ಎಲ್ಲರೂ ಎಲ್ಲ ಹೆಣ್ಮಕ್ಳು ಸೇರಿಕೊಂಡು ಎಲ್ಲ ಕಡೆಗೂ ಅಡ್ಡಾಡ್ಬಿಟ್ಟು ನಮ್ಮ ಗೋವಿಂದಪ್ಪ ಅವ್ರನ್ನ ಈ ಸರಿ ಹೈ ಲೀಡಿಂಗ್ನಲ್ಲಿ ಗೆಲ್ಲುವಂತೆ ನಾವು ಮಾಡಬೇಕು ಅಂತಂದೇಳಿ ಎಲ್ಲರೂ ಪ್ರಮಾಣ ವಚನವನ್ನು ಸ್ವೀಕರಿಸಿ, ಅದೇ ರೀತಿಯಾಗಿ ನಾವು ಗೋವಿಂದಪ್ಪನ ಗೆಲ್ಲಿಸಲಿಕ್ಕೆ ಏನೇನು ಬೇಕೋ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಮುಂದೆ ನಿಂತ್ಕೊಂಡು ಮಾಡಿಬಿಟ್ಟು ಅವರನ್ನು ಗೆಲ್ಲಿಸಲಿಕ್ಕೆ ಸಾಧ್ಯತೆ ಮಾಡಿಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆ ಇಂದು ನಡೆದ ಈ ಕಾರ್ಯಕ್ರಮದಲ್ಲಿ ನಿರೀಕ್ಷೆಗೂ ಮೀರಿದ ಅಭಿಮಾನಿಗಳು ಅಂದ್ರೆ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ತಾಲೂಕು ಅಭ್ಯರ್ಥಿ ಬಿಜಿ ಗೋವಿಂದಪ್ಪನವರ ಅಭಿಮಾನಿಗಳಾಗಿ ನೂರಾರು ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತಮ್ಮ ಅಧಿಕಾರ ಪದಗ್ರಹಣದ ಜೊತೆಗೆ ಪಕ್ಷಕ್ಕೆ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸುವ ಮೂಲಕ ಕಾಂಗ್ರೆಸ್ ಪಕ್ಷದ ದಿಕ್ಕನ್ನೇ ಬದಲಾಯಿಸಿದ್ದಾರೆ. ಇನ್ನು ಅಧಿಕಾರ ಸ್ವೀಕರಿಸಿದಂತಹ ಮಹಿಳೆಯರ ಕಾರ್ಯವೈಖರಿಗಳು ಮುಂದಿನ ದಿನಗಳಲ್ಲಿ ಹೇಗಿರುತ್ತೆಂಬುದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಲೋಕೇಶ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.